ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ ಇಪ್ಪತ್ತೊಂಬತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಇಪ್ಪತ್ತೊಂಬತ್ತನೆಯ ಶ್ಲೋಕ ಇಂತಿದೆ. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಯೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್. ಒಬ್ಬನು ಆತ್ಮನನ್ನು ಅದ್ಭುತದಂತೆ ಕಾಣುತ್ತಾನೆ, ಮತ್ತೊಬ್ಬನು ಆತ್ಮನನ್ನು ಅದ್ಭುತದಂತೆ ನುಡಿಯುತ್ತಾನೆ, ಮಗದೊಬ್ಬನು ಆತ್ಮನನ್ನು ಅದ್ಭುತದಂತೆ ಕೇಳುತ್ತಾನೆ. ಹೀಗೆ ಕೇಳಿದ ಮೇಲೂ ಕೂಡ ಯಾರೂ ಕೂಡ ಈತನನ್ನು ಅಂದರೆ ಆತ್ಮನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾರರು ಎಂಬ ಅಂಶವನ್ನ ಕೃಷ್ಣ ಇಲ್ಲಿ ಈ ಶ್ಲೋಕದ ಮೂಲಕ ತಿಳಿಸ್ತಾ ಇದ್ದಾನೆ. ಆತ್ಮನ ಉಜ್ವಲ ಸ್ವರೂಪಕ್ಕೆ ಎಚ್ಚೆತ್ತ ಮಾನವನೇ ದೇವರು. ತನ್ನ ಮಹಿಮೆಯನ್ನು ಮರೆತರೆ ದೇವರೇ ಸಂಸಾರಿಯಾದಂಥ ಮಾನವ ಎಂಬ ಅದ್ಭುತವಾದ ವಾಕ್ಯವನ್ನ ನಮಗೆ ಸ್ವಾಮಿ ಚಿನ್ಮಯಾನಂದರವರು ಹೇಳಿದ್ದಾರೆ. ಆ ವಾಕ್ಯವನ್ನ ನಾವು ಮತ್ತೊಮ್ಮೆ ಗಮನಿಸಬೇಕು. ಆತ್ಮನ ಉಜ್ವಲ ಸ್ವರೂಪಕ್ಕೆ ಎಚ್ಚೆತ್ತ ಮಾನವನೇ ದೇವರು. ಆದರೆ ದೇವರಾಗಿರುವಂಥವನು ಕೂಡ ತನ್ನ ಮಹಿಮೆಯನ್ನು ಮರೆತರೆ ಆ ದೇವರೇ ಸಂಸಾರಿಯಾದ ಮಾನವ ಎಂದು.
ಅಂದಮೇಲೆ ನಾವು ದೇವರಾಗಲು ಅಥವಾ ದೇವರಾಗಿರುವಂಥ ನಾವು ಇಂದು ಮಾನವರಾಗುವಲು ಯಾವುದು ಕಾರಣ ಎಂಬುದನ್ನ ಈಗ ನಮ್ಮೊಳಗೆ ನಾವು ಪ್ರಶ್ನೆ ಮಾಡುವುದರ ಮೂಲಕ ಅದಕ್ಕೆ ನಾವು ಸಮಂಜಸವಾದಂಥ ಉತ್ತರವನ್ನ ಕಂಡುಕೊಳ್ಬೇಕು. ಆಶ್ಚರ್ಯದ ಭಾವವು ಮನಸ್ಸಿನಲ್ಲಿ ಉದ್ಭವಿಸಿದಾಗ ಆ ಸಮಯದಲ್ಲಿ ಅದು ಮನಸ್ಸನ್ನ ನಿಲ್ಲಿಸಿಬಿಡುತ್ತದೆ. ಆಶ್ಚರ್ಯಚಕಿತನಾದ ವ್ಯಕ್ತಿಯು ಆ ಕ್ಷಣದಲ್ಲಿ ತನ್ನನ್ನು ಮರೆತು ಆ ಭಾವದೊಡನೆ ಒಂದಾಗುತ್ತಾನೆ. ಪ್ರಾಯೋಗಿಕವಾಗಿ ಯಾರನ್ನಾದರೂ ಆಶ್ಚರ್ಯದಿಂದ ಚಕಿತಗೊಳಿಸಿ ಅವರ ವರ್ತನೆಯನ್ನು ಸುಮ್ಮನೆ ಗಮನಿಸಿ ನೋಡಿ. ತೆರೆದ ಬಾಯಿ, ಏನನ್ನೂ ನೋಡದ ತೆರೆದ ಕಣ್ಣುಗಳು, ಬಿಗಿದ ನರಗಳು, ಇವುಗಳಿಂದಾಗಿ ಆಶ್ಚರ್ಯಕ್ಕೆ ಒಳಗಾದ ವ್ಯಕ್ತಿಯು ಆತ ಕಳೆದಂಥ ಒಂದು ವಿಗ್ರಹದಂತೆ ಆ ಸ್ಥಳದಲ್ಲಿ ನಿಂತಿರುತ್ತಾನೆ. ಇನ್ನು ಪ್ರಾಯೋಗಿಕವಾಗಿ ನಾವು ಯಾರನ್ನಾದರೂ ಗಮನಿಸಬೇಕು ಅಂತಂದ್ರೆ ಒಂದು ರೋಮಾಂಚಕವಾದ ಆನಂದವನ್ನ ಆತ್ಮನಲ್ಲಿ ನಾವು ಕಂಡುಕೊಳ್ಳಬೇಕು ಅಂತಂದ್ರೆ ಅವನನ್ನ, ಅವನ ಅಹಂಕಾರವನ್ನ ಹೊರಗಿರಿಸಿ ನಾವು ಕಾಣಬೇಕು. ಆಗ ಮಾತ್ರ ಆತ್ಮನ ನಿಜವಾದ ದರ್ಶನ ಸಾಧ್ಯ ಆಗತ್ತೆ. ಯಾವಾಗ ಅಹಂಕಾರ, ದರ್ಪ, ಲೋಭ ಇವೆಲ್ಲ ಮನಸ್ಸಿನಲ್ಲಿ ಗೂಡು ಕಟ್ಟಿರುತ್ತದೆಯೋ ಆಗ ನಾವು ದೇವರಾಗಲು ಸಾಧ್ಯವಿಲ್ಲ, ದೇವರ ಹಾದಿಗೆ ಹೆಜ್ಜೆ ಇಡಲು ಸಾಧ್ಯವಿಲ್ಲ. ತಾನು ಶರೀರದಲ್ಲಿರುವ ಆತ್ಮ ಎಂದು ವಿವೇಕಿಯು ತಿಳಿದರೆ ಅಜ್ಞಾನಿಯು ತನ್ನ ಅಜ್ಞಾನದಲ್ಲಿ ತಾನೇ ಶರೀರ ಎಂದು ಭಾವಿಸುತ್ತಾನೆ. ಹಾಗಾಗಿ ಈ ಪ್ರಪಂಚದಲ್ಲಿ ಆತ್ಮನಷ್ಟು ಸತ್ಯವಾದ ವಸ್ತು ಮತ್ತೊಂದಿಲ್ಲ. ಆದರೂ ಕೂಡ ಇದರಷ್ಟು ಅಜ್ಞಾತವಾದುದು ಕೂಡ ಮತ್ತೊಂದಿಲ್ಲ. ಅಜ್ಞಾತ ಅಂದ್ರೆ ಅದ್ರ ಬಗ್ಗೆ ಯಾವುದೇ ಅರಿವನ್ನ ಇಲ್ದಿರುವಂಥದ್ದು ಕೂಡ ಮತ್ತೊಂದಿಲ್ಲ ಅಂತ. ನಾವೆಲ್ಲ ನಮ್ಮಿಂದ ಹೊರಗೆ ಏನಾಗ್ತಾ ಇದೆ ಎಂಬುದನ್ನ ತಿಳಿದುಕೊಳ್ಳಲು ಕುತೂಹಲಿಗಳಾಗಿರ್ತೇವೆ. ಆದ್ರೆ ನಿಜವಾಗಿಯೂ ನಮ್ಮೊಳಗಡೆ ನಾವ್ಯಾರು, ನಮ್ಮ ಒಳಗಿನ ಸ್ವಭಾವವೇನು ಎಂಬುದನ್ನ ಕಲಿತುಕೊಳ್ಳುವುದಕ್ಕೆ ಆಗುವುದಿಲ್ಲ. ಎಲ್ಲೋ ಕೆಲವು ಧೀರರು ಮಾತ್ರ ಈ ಅಂತರ್ಮುಖ ಪ್ರಯಾಣದಲ್ಲಿ ಯಶಸ್ವಿಯಾಗಿ ತಮ್ಮ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳ ಹಿಂದೆ ಹೋಗಿ ನೋಡ್ತಾರೆ. ಆಗ ಆಶ್ಚರ್ಯ ಕೂಡ ಪಡ್ತಾರೆ. ನಾವು ಯಾವ ಹೊಸ ಅನುಭವ ಆದರೂ ಕೂಡ ಆಗ್ಲೇ ಅದು ನಮ್ಮ ಜೊತೆಗಿರುವಂತಹ ಹಳೆಯ ಅನುಭವದೊಡನೆ ಹೋಲಿಸಿ ನೋಡ್ತದೆ.
ಈ ಅನುಭವಕ್ಕೆ ಮೀರಿದ್ದರೆ ಆಗ ನಾವು ಆಶ್ಚರ್ಯ ಪಡ್ತೇವೆ. ಇದೊಂದು ಅತೀಂದ್ರಿಯ ಅನುಭವ. ಇಂತಹ ಅನುಭವವನ್ನು ಇದುವರೆಗೆ ಅವನು ಅನುಭವಿಸಿದವನಲ್ಲ. ಅದರಂತೆಯೇ ಕೇಳ್ತಾನೆ ಕೂಡ. ಆತ್ಮನ ವಿಷಯವನ್ನ ಕೇಳಿದಾಗ ಆಶ್ಚರ್ಯ ಪಡ್ತಾನೆ. ಅವನು ಇದುವರೆಗೂ ಇಂದ್ರಿಯ ಅನುಭವಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಕೇಳ್ತಾ ಇದ್ದ. ಆದ್ರೆ ಈಗ ಆತ್ಮನ ವಿಷಯವನ್ನ ಯಾರು ಸಾಕ್ಷಾತ್ ಕಂಡಿರ್ತಾರೋ ಅವನ ಬಾಯಿಂದ ಕೇಳಿದಾಗ ಆ ಕೇಳುಗನಿಗೂ ಕೂಡ ಆಶ್ಚರ್ಯವಾಗ್ತದೆ. ಇಂತಹ ವಿಷಯವನ್ನ ಆತ ಹಿಂದೆ ಎಂದೂ ಕೇಳಿರ್ಲಿಕ್ಕಿಲ್ಲ. ನಾವು ಕೂಡ ಅಷ್ಟೇ ಅಲ್ವಾ? ಆತ್ಮನ ವಿಷಯದ ಬಗ್ಗೆ ನಾವು ಕೂಡ ಹಿಂದೆ ಕೇಳಿರ್ಲಿಲ್ಲ. ಹಾಗೆ ಕೇಳ್ತಾ ಇದ್ರೆ ಈಗ ಆಶ್ಚರ್ಯ ಆಗತ್ತೆ. ಆದ್ರೆ ಇದು ನಿಜವಾಗಿಯೂ ಅರ್ಥೈಸ್ಕೊಳ್ಬೇಕು ಅಂತಂದ್ರೆ ಸಾಮಾನ್ಯ ಗ್ರಹಿಕೆಗೆ ಸಿಕ್ಕೋದಿಲ್ಲ. ದೊಡ್ಡ ಸೋಜಿಗ ಅಂತಲೇ ಅನ್ಸುತ್ತೆ. ಆದ್ರೂ ಗ್ರಹಿಕೆಗೆ ಸಿಕ್ಕುವಂತೆ ಮಾಡಿದಾಗ ಮಾತ್ರ ಆಗ ಮೂಡುವ ಆನಂದ ಇದೆಯಲ್ಲ, ಅದು ಪರಮಸತ್ಯ, ಪರಮ ನಿಷ್ಕಲ್ಮಶವಾದಂಥ ಒಂದು ಭಾವ. ಹಾಗೆ ಹಲವಾರು ಮಂದಿ ನಾವೆಲ್ಲರೂ ಕೂಡ ಆತ್ಮನ ವಿಷಯವನ್ನ ಕೇಳಬಹುದು, ಆತ್ಮನ ವಿಷಯವನ್ನ ಅದ್ಭುತದಂತೆ ಕಾಣಬಹುದು, ಅದ್ಭುತದಂತೆ ಈ ಆತ್ಮನ ವಿಷಯವನ್ನ ನುಡಿಲೂಬಹುದು. ಆದ್ರೆ ತಿಳಿದುಕೊಳ್ಳೋದಕ್ಕಿದೆಯಲ್ವಾ, ಆ ಆತ್ಮನ ವಿಷಯದ ಬಗ್ಗೆ ತಿಳಿದುಕೊಳ್ಳೋದಕ್ಕಾಗ್ಲಿ ಅಥವಾ ಅರಿತುಕೊಳ್ಳೋದಕ್ಕಾಗ್ಲಿ ಅಥವಾ ಆ ವಿಷಯವನ್ನ ಗ್ರಹಿಸ್ಲಿಕ್ಕಾಗ್ಲಿ ನಾವೆಲ್ಲರೂ ಒಂದು ಯೋಗ್ಯತೆಯನ್ನ ಪಡ್ಕೊಳ್ಬೇಕು. ಎಲ್ಲರೂ ಕೂಡ ಈ ಭಗವದ್ಗೀತೆಯ ಅಂಶಗಳನ್ನ ತಿಳಿದುಕೊಳ್ಳುವುದಕ್ಕೆ ಯೋಗ್ಯತೆಯನ್ನ ಗಳಿಸ್ಕೊಂಡಿರುವುದಿಲ್ಲ. ಆದ್ರೆ ನಾವಿವತ್ತೆಲ್ಲರೂ ಈ ಅಂಶಗಳನ್ನ ತಿಳಿದುಕೊಳ್ತಾ ಇದ್ದೇವೆ ಅಂತಂದ್ರೆ ಭಗವಂತ ನಮಗೊಂದು ಯೋಗ್ಯತೆಯನ್ನ ಕರುಣಿಸಿದ್ದಾನೆ. ಆ ಯೋಗ್ಯತೆಯನ್ನ ಪಡೆದುಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ಯಾರ ಮನಸ್ಸು ಶುದ್ಧವಾಗಿಲ್ಲವೋ, ಯಾರ ಮನಸ್ಸು ಕೇಂದ್ರೀಕೃತವಾಗಿಲ್ಲವೋ ಅವರು ಎಷ್ಟು ಬೇಕಾದರೂ ಕೇಳಬಹುದು. ಅದು ಕಿವುಡನ ಮುಂದೆ ಮುಂದೆ ಕಿಂದ್ರಿ ಬಾರಿಸ್ದಂತೆ ಆಗತ್ತೆ. ಕೋಣನ ಮುಂದೆ ಕಿಂದ್ರಿ ಬಾರಿಸ್ದಂತೆ, ಏನು ಅದಕ್ಕೆ ತಾಗೋದಿಲ್ಲ ಅಥವಾ ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಇರೋದಿಲ್ಲ. ಹಾಗಾಗಿ ಜೀವನದಲ್ಲಿ ಚೆನ್ನಾಗಿರುವಂಥ ಒಂದು ಸಂಗೀತವನ್ನ ಕೇಳಿ ಆನಂದ ಪಡಬೇಕಾದ್ರೆ, ಒಂದು ಸುಂದರವಾದ ಚಿತ್ರವನ್ನ ನೋಡಿ ಮೆಚ್ಚಬೇಕಾದ್ರೆ, ಸಂತೋಷ ಪಡಬೇಕಾದ್ರೆ ಅದಕ್ಕೆ ನಾವೊಂದು ತರಬೇತಿಯನ್ನ ಪಡೆದುಕೊಂಡಿರ್ಬೇಕು. ಜೊತೆಗೆ ಅದ್ರ ಮೇಲೊಂದು ಆಸಕ್ತಿ ಇರಬೇಕು. ಆಗ ಮಾತ್ರ ಅದನ್ನ ನಾವು ಪರಿಭಾವಿಸಿ ಸಂತೋಷ ಪಡ್ಲಿಕ್ಕೆ ಸಾಧ್ಯ. ಅದೇ ವಿಧವಾದಂಥ ಒಂದು ವಿಷಯವನ್ನ ನಾವು ವೇದಾಂತ ವಿಷಯಗಳಿಗೂ ಕೂಡ ಅಳವಡಿಸ್ಕೊಳ್ತೇವೆ. ಸಾಧನ ಚತುಷ್ಟಯದ ಗರಡಿಯಲ್ಲಿ ನಾವು ಪಳಗಿದ್ರೆ ಮಾತ್ರ ಈ ಆತ್ಮನ ವಿಷಯವನ್ನ ತಿಳಿದುಕೊಳ್ಳಕ್ಕೆ ಸಾಧ್ಯ. ಈಗ ನಮಗೆ ಆ ಆತ್ಮನ ವಿಷಯವನ್ನ ಕೃಷ್ಣನ ಮೂಲಕ ತಿಳಿದುಕೊಳ್ಳೋದಕ್ಕೆ ಯೋಗವೂ ಬಂದಿದೆ. ನಾವೀಗ ಕೇಳ್ತಾ ಇದ್ದೀವಿ ಅಂತಂದ್ರೆ ಆ ಯೋಗ್ಯತೆಯನ್ನು ಕೂಡ ನಾವು ಪಡ್ಕೊಂಡಿದ್ದೇವೆ. ಅಂತ ಯೋಗ ಮತ್ತು ಯೋಗ್ಯತೆಯ ಮೂಲಕ ನಾವು ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ತಾ ಸಾಗೋಣ. ಅದ್ರ ಜೊತೆಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಸತ್ತ ಹಣ ಮೇಲೆದ್ದು ನಿಜ ಕತೆಯ ತಿಳಿಸಿದರೆ, ಸತ್ತ ಹೆಣ ಮೇಲೆದ್ದು ನಿಜ ಕತೆಯ ತಿಳಿಸಿದರೆ, ದನಿಯ ನೆತ್ತುವ ಮುನ್ನ ಕೊಲ್ಲುವರು ಮತ್ತೆ, ಸತ್ಯ ಸಂಗತಿ ಎಷ್ಟೋ ಕಡಲಾಳದಲ್ಲಿ ಲೀನ, ಸತ್ಯ ಸಂಗತಿ ಎಷ್ಟೋ ಕಡಲಾಳದಲ್ಲಿ ಲೀನ, ಆತ್ಮಶೋಧನೆ ಸೊನ್ನೆ ಮುದ್ದುರಾಮ, ಆತ್ಮಶೋಧನೆ ಸೊನ್ನೆ ಮುದ್ದುರಾಮ. ನಾವು ಹಲವಾರು ಸಂಗತಿಗಳನ್ನ ತಿಳಿದುಕೊಳ್ಬೇಕು ಅಂಥೇಳಿ ಹೊರಡ್ತಾ ಹೋದ್ರೆ ಅದೆಷ್ಟೋ ಸಂಗತಿಗಳು ಕಡಲಿನ ಆಳದಲ್ಲಿ ಲೀನವಾಗಿದೆ. ಆತ್ಮಶೋಧನೆ ಅನ್ನೋದು ಮಾತ್ರ ನಮ್ಮ ಮುಂದೆ ಶೂನ್ಯ, ಅದು ಸೊನ್ನೆ. ಹಾಗೆ ನಮ್ಮ ಬದುಕಿನಲ್ಲಿಯೂ ಕೂಡ ಅದನ್ನ ಶೂನ್ಯವಾಗಿಸಿಕೊಳ್ಳದೆ ನಮ್ಮ ಬದುಕನ್ನ ಮಾನ್ಯವಾಗಿಸ್ಕೊಳ್ಬೇಕು ಅಂತಂದ್ರೆ ಮುದ್ದುರಾಮನ ಪದ್ಯವೂ ಕೂಡ ನಮಗೆ ಆಪ್ಯಾಯಮಾನ. ಅದರಂತೆ ಭಗವದ್ಗೀತೆಯಲ್ಲಿನ ಶ್ರೀಕೃಷ್ಣನ ನುಡಿಗಳು ಕೂಡ ನಮಗೆ ಚೇತೋಹಾರಿ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.